ನಮಸ್ಕಾರ, ನಾನು ಗುರುಶಾಂತ್ ಟೆಂಗಳಿ, Hindu rakshak shivaji brigedನ ಸಂಸ್ಥಾಪಕ ಅಧ್ಯಕ್ಷ. ದೇಶದಲ್ಲಿ ಕೆಲವು 3 ದಿನಗಳ ಹಿಂದಿನಿಂದ ಈ ದೇಶದಲ್ಲಿ ನಡೀತಾ ಇರುವಂಥ ಚರ್ಚೆ ದೆಹಲಿಯಲ್ಲಿ ಆದಂತಹ ಇಸ್ಲಾಂ ಭಯೋತ್ಪಾದನೆಯ ಕರಾಳ ಇತಿಹಾಸವನ್ನು, ಈ ಇತಿಹಾಸವನ್ನು ಈ ದೇಶದ ಹಿಂದೂಗಳು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಪಕ್ಷಗಳಿರ್ಬೋದು ಮತ್ತು ಅನೇಕ ಹಿಂದೂ ಸಂಘಟನೆಗಳಿರ್ಬೋದು, ಇನ್ನೂ ಕೆಲವು ದಿನಗಳ ಮಾತ್ರ ಚರ್ಚೆಯ ನಂತರ ಮತ್ತೆ ಯಥಾಸ್ಥಿತಿಗೆ ಮರಳುವಂತಹ ಒಂದು ಕೆಲಸ ನಾವು ಅನೇಕ ವರ್ಷಗಳಿಂದ ನೋಡ್ತಾ ಬರ್ತಾ ಇದ್ದೀವಿ. ಇತಿಹಾಸ ನೋಡಿದಾಗ ಈ ಯಾವ ಒಂದು ಇಸ್ಲಾಂನ ಇತಿಹಾಸ ಇರ್ಬೋದು, ಮೊಹಮ್ಮದ್ ಪೈಗಂಬರವರ ಮರಣದ ನಂತರ ಇಡೀ ಜಗತ್ತನ್ನು ಆವರಿಸಿಕೊಳ್ಳುವ ಒಂದು ಧಾವಂತದಲ್ಲಿ ಇಸ್ಲಾಂ ಯಾವ ರೀತಿ ಪ್ರಪಂಚದಾದ್ಯಂತ ವಿಸ್ತರಣೆ ಮಾಡ್ತಾ ಬರೋದಕ್ಕೆ ಪ್ರಾರಂಭ ಮಾಡ್ತೋ, ಆ ಒಂದು ವಿಷಯವನ್ನು ನೋಡಿದಾಗ ಇಸ್ಲಾಂ ಇಡೀ ಜಗತ್ತಲ್ಲಿ ತನ್ನ ಪ್ರಭುತ್ವವನ್ನು ಸ್ಥಾಪನೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದೆ. ಭಾರತ ಸ್ವಾತಂತ್ರ್ಯ ನಂತರ ಈ ದೇಶದಲ್ಲಿ ಪ್ರಜಾಪ್ರಭುತ್ವವಾದ ನಂತರ ಇಸ್ಲಾಮೀಕರಣದ ಒಂದು ಚರಿತ್ರೆಯನ್ನು ನೋಡಿದಾಗ ಇಲ್ಲಿರುವಂಥ ಹಿಂದೂಗಳಿಗೆ ಯಾವ ರೀತಿ ಚರಿತ್ರೆಯನ್ನು ಹೇಳಿಕೊಡಲಾಯಿತು, ಈ ದೇಶದ ಇತಿಹಾಸವನ್ನು ಯಾವ ರೀತಿ ತಿರುಚಲಾಯಿತು, ಇಸ್ಲಾಂನ ಕರಾಳ ಮುಖಗಳನ್ನು ಯಾವ ರೀತಿ ಮುಚ್ಚಿ ಅದರ ಒಳ್ಳೆಯತನವನ್ನು, ಕೆಟ್ಟದ್ದನ್ನೇ ಒಳ್ಳೆಯ ರೀತಿ ಯಾವ ರೀತಿ ಹೇಳಲಾಯಿತು ಅನ್ನೋದನ್ನು ನಾವು ಅಧ್ಯಯನ ಮಾಡಿದಾಗ ಈ ದೇಶದ ಚರಿತ್ರೆ, ಇತಿಹಾಸ, ಅದರ ಕರಾಳ ಮುಖ ನಾವೆಲ್ಲವನ್ನ ನಮ್ಮ ಈ ದೇಶದ ಯುವಕರಿಗೆ ತಿಳಿಸಿಕೊಡುವಂಥ ಕೆಲಸ ಆಗಲಿಲ್ಲ. ಭಾರತ ಸ್ವಾತಂತ್ರ್ಯ ನಂತರ 70 ವರ್ಷಗಳ ಕಾಲ ಇಲ್ಲಿ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ ಇರಬಹುದು, ಅದರ ಅಂಗಪಕ್ಷಗಳಾದಂಥ ಕಮ್ಯುನಿಸ್ಟ್ಗಳಿರಬಹುದು, ಈ ದೇಶವನ್ನು, ಇಲ್ಲಿಯ ಇತಿಹಾಸವನ್ನು ಯಾವ ರೀತಿ ಪಠ್ಯಪುಸ್ತಕಗಳಲ್ಲಿ ಅಚ್ಚೊತ್ತಿದರು ಅನ್ನೋದಂತ ನೋಡಿದಾಗ ನಮಗೆ ಆಶ್ಚರ್ಯ ಆಗುತ್ತೆ. ಆದರೆ ಅದೇ ಕಾಲಘಟ್ಟದಲ್ಲಿ ಸುಮಾರು 1980-85ರಿಂದ ಪ್ರಾರಂಭವಾದಂತಹ ಹಿಂದೂ ಇತಿಹಾಸಕಾರರ ಒಂದು ಚರಿತ್ರೆಯನ್ನು ಬರೆಯುವಂಥ ಒಂದು ಪ್ರಯತ್ನ ಕೆಲವು ವರ್ಷಗಳ ನಂತರ ಇಡೀ ದೇಶದ ಹಿಂದೂಗಳಿಗೆ ಆದಂಥ ತಪ್ಪುಗಳನ್ನು, ಇಲ್ಲಿಯ ಇತಿಹಾಸಕಾರರು ಮಾಡಿದಂಥ ತಪ್ಪುಗಳನ್ನು, ಆ ಚರಿತ್ರೆಯನ್ನು, ನಿಜವಾದ ಚರಿತ್ರೆಯನ್ನು ಬಿಚ್ಚಿಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಒಂದು ಇತಿಹಾಸ ಆ 80-85ರ ದಶಕದಿಂದ ಭಾರತದ ಅನೇಕ ಇತಿಹಾಸಕಾರರು, ಈ ದೇಶದ ಮೇಲಿನ ಪ್ರೀತಿ ಇರುವಂತಹ, ಈ ಧರ್ಮದ ಮೇಲಿನ, ಹಿಂದೂ ಧರ್ಮದ ಮೇಲಿನ ಪ್ರೀತಿ ಇರುವಂತಹ, ಅಭಿಮಾನ ಗೌರವ ಇರುವಂತಹ ಅನೇಕ ಪತ್ರಕರ್ತರು ಆ ಕೆಲಸವನ್ನು ಪ್ರಾರಂಭ ಮಾಡಿದಾಗ ಆ ಒಂದು ಮುಸಲ್ಮಾನರ ಕರಾಳ ಇತಿಹಾಸ, ಈ ದೇಶದ ಮೇಲೆ ನಡೆದಂತಹ ಭಯಾನಕ ದಾಳಿಗಳು, ಆ ಇತಿಹಾಸವನ್ನು ತಿರುಚಿದಂತಹ ಇಲ್ಲಿನ ಕೆಲವು ರಾಜಕಾರಣಿಗಳು, ಇದೆಲ್ಲವನ್ನು ನಾವು ಅಧ್ಯಯನ ಮಾಡ್ತಾ ಬಂದೀವಿ. ಆ ನಂತರ ಇಲ್ಲಿಯ ಭಾರತದ ಹಿಂದೂಗಳು ಜಾಗೃತರಾಗೋಕೆ ಪ್ರಾರಂಭ ಮಾಡಿದ್ರು. ಇವತ್ತಿಗೂ ಈ ದೇಶದಲ್ಲಿ ಹಿಂದೂ ಜಾಗೃತನಾಗಿದ್ದಾನೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಸಿಗ್ತಾ ಇವೆ. ಹಿಂದೂಗಳು ಒಂದಾಗ್ತಾ ಇದ್ದಾರೆ, ಹಿಂದೂ ಜಾಗೃತನಾಗಿದ್ದಾನೆ. ಈ ದೇಶದ ಭವಿಷ್ಯವನ್ನ ಯಾವ ರೀತಿ ಮುಂದಿನ ಪೀಳಿಗೆಗೆ ಕೊಡಬೇಕು ಅನ್ನೋ ಒಂದು ಚಿಂತೆಯಲ್ಲಿದ್ದಾನೆ, ವಿಚಾರ ಮಾಡ್ತಾ ಇದ್ದಾನೆ. ನಮ್ಮ ಮಕ್ಕಳ ಭವಿಷ್ಯ, ಈ ದೇಶದ ಭವಿಷ್ಯ, ಈ ಧರ್ಮದ ಭವಿಷ್ಯ ಎಲ್ಲವನ್ನು ಚಿಂತನೆ ಮಾಡಿ ಜಾಗೃತನಾಗಿ ಈ ಧರ್ಮ, ಈ ದೇಶವನ್ನು ರಕ್ಷಣೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾನೆ. ಹಿಂದೂ ಜಾಗೃತನಾಗಿದ್ದಾನೆ. ಆದರೆ ಆ ಜಾಗರೂಕತೆಯನ್ನು ನಾವು ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚು ಮಾಡುವಂಥ ಒಂದು ಪ್ರಯತ್ನ ಆಗಬೇಕು. ಈ ಇಸ್ಲಾಮಿನ ಕರಾಳ ಮುಖವನ್ನು ಎಷ್ಟೆಷ್ಟು ನಾವು ಹಿಂದೂಗಳಿಗೆ, ಈ ದೇಶದ ಯುವಕರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ, ಅಷ್ಟು ಹಿಂದೂ ಜಾಗೃತನಾಗುತ್ತಾನೆ. ತನ್ನ ಮನೆಯಿಂದ ಹಿಡಿದು ಈ ದೇಶದ ಪ್ರತಿಯೊಂದು ವ್ಯವಸ್ಥೆಯನ್ನು ನಾವು ನಮ್ಮ ಸನಾತನ ಸಂಸ್ಕೃತಿಯ ಆಧಾರದ ಮೇಲೆ ನಡೆಸ್ಕೊಂಡು ಬರುವಾಗ ಹಿಂದೂ ತನ್ನಷ್ಟಕ್ಕೆ ತಾನೇ ಬಲಿಷ್ಠನಾಗುತ್ತಾನೆ, ಈ ದೇಶ ಬಲಿಷ್ಠ ಆಗುತ್ತೆ. ಆ ಒಂದು ವಿಚಾರದಿಂದ Hindu Rakshak Shivaji Brigade ಬರುವಂಥ ದಿನಗಳಲ್ಲಿ ದೆಹಲಿಯಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್ 3 ದಿನಗಳಲ್ಲಿ ಮರೆತು ಹೋಗ್ಬೋದು, ಆದರೆ ನಾವು ಪ್ರಯತ್ನ ಮಾಡಬೇಕು ಈ ಒಂದು ಕರಾಳ ಇತಿಹಾಸವನ್ನು ನಾವು ನಮ್ಮ ಸಾವಿರಾರು ವರ್ಷಗಳ ಭಾರತದ ಸಂಸ್ಕೃತಿ, ಇಲ್ಲಿ ನಡೆದಂಥ ದಾಳಿಗಳು, ಅವನ್ನು ಎದುರಿಸಿದ ನಮ್ಮ ರಾಜ ಮಹಾರಾಜರ ಇತಿಹಾಸ, ಈ ಧರ್ಮವನ್ನು, ಈ ದೇಶವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಇಲ್ಲಿನ ತಾಯಂದಿರ ಹಿಡಿದು ಈ ದೇಶದ ಕ್ರಾಂತಿಕಾರಿಗಳು, ಈ ದೇಶದ ಮಹಾಪುರುಷರು ಯಾವ ರೀತಿ ಸಂಘರ್ಷವನ್ನು ಮಾಡಿ ನಮಗೆ ಈ ಸಂಸ್ಕೃತಿಯನ್ನು, ಈ ದೇಶವನ್ನು, ಈ ಧರ್ಮವನ್ನು ಉಳಿಸಿಕೊಟ್ಟಿದ್ದಾರೆ ಅನ್ನೋದನ್ನು ನೆನಪು ಮಾಡ್ಕೋಬೇಕು. ಆವಾಗ ಮಾತ್ರ ನಾವು ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಪೂರ್ವಜರ ಮೇಲೆ ಗೌರವ ಪಡುವುದಕ್ಕೆ, ಗರ್ವ ಪಡುವುದಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಅಂಥ ಒಂದು ಕೆಲಸ ಬರುವಂಥ ದಿನಗಳಲ್ಲಿ ಈ ಸಣ್ಣ ಸಣ್ಣ ವಿಡಿಯೋಗಳ ಮುಖಾಂತರ ನಾನು ಈ ಒಂದು ಇಸ್ಲಾಂನ ಕರಾಳ ಮುಖಗಳ, ನಾನು ಓದಿದಂಥ ಪುಸ್ತಕಗಳಲ್ಲಿನ ಇತಿಹಾಸವನ್ನು ನಾನು ಯಾವುದೇ ಪ್ರಚೋದನೆ ಮಾಡೋ ಸಲುವಾಗಿ ಅಂತೇಳಿ ಈ ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ಇನ್ನು ಮುಂದೆ ನಾನು ನನ್ನ ಯುವಕರಿಗೆ, ಈ ಭಾರತದ ಹಿಂದೂಗಳಿಗೆ ಆದಷ್ಟು ಈ ನನ್ನ ಸುತ್ತಮುತ್ತಲಿನ, ಈ ಕಲಬುರಗಿಯ ಸುತ್ತಮುತ್ತಲಿನ ಇರುವಂತಹ ನನ್ನ ಹಿಂದೂ ಬಾಂಧವರಿಗೆ ಈ ಇಸ್ಲಾಂನ ಕರಾಳ ಮುಖವನ್ನು ತೋರಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ನಾನು ಓದಿದಂಥ ಪುಸ್ತಕಗಳಲ್ಲಿನ ಇತಿಹಾಸ ಯಾವುದೇ ಸುಳ್ಳು ಹೇಳೋದಿಲ್ಲ, ಅಥೆಂಟಿಕ್ ಆಗಿ ನನಗೆ ಯಾರೇ ಪ್ರಶ್ನೆ ಮಾಡಿದ್ರು ಅವರನ್ನು ನಾನು ಉತ್ತರಿಸುವಂಥ ಒಂದು ಶಕ್ತಿ ನನ್ನಲ್ಲಿದೆ. ನಾನು ಆ ಪುಸ್ತಕಗಳನ್ನು ಆಧಾರವಾಗಿ ಈ ದೇಶದ ಈ ಹಿಂದೂ ಧರ್ಮದ ಯುವಕರಿಗೆ ನಾನು ಬುದ್ಧಿ ಹೇಳುವಂಥ, ಜಾಗೃತ ಮಾಡುವಂಥ ಒಂದು ಕೆಲಸವನ್ನು ಇನ್ನು ಮುಂದೆ ಮಾಡೋನಿದ್ದೇನೆ. ಆದಷ್ಟು ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಬೆಂಬಲ ಯಾವ ರೀತಿಯಪ್ಪ ಅಂತಂದರೆ, 5-10 ನಿಮಿಷ ಒಳಗಡೆ ಇರುವಂಥ ಈ ಸಣ್ಣ ಸಣ್ಣ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ ನಮ್ಮ ಯುವಕರಿಗೆ ಈ ಒಂದು ನಮ್ಮ ಚರಿತ್ರೆ ಯಾವ ರೀತಿ ಚಿತೆಯಲ್ಲಿ ಹಾಕಿದ್ದಾರೆ, ಚಿತೆಯಲ್ಲಿ ಬಿದ್ದ ಚರಿತ್ರೆ ಅಂತೇಳಿ ನಾವು ಓದ್ಕೊಂಡಾಗ, ನಾನು ಸುಮಾರು 20 ವರ್ಷಗಳ ಹಿಂದೆಯೇ ರವಿ ಬೆಳಗೇರಿ ಬರೆದಂಥ ಒಂದು ಮುಸ್ಲಿಂ ಎಂಬ ಒಂದು ಪುಸ್ತಕವನ್ನು ಓದಿದ್ದೆ. ಆ ಸಂದರ್ಭದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಅಮೆರಿಕ ಯುದ್ಧ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಆ ಪುಸ್ತಕದಲ್ಲಿನ ಒಂದು ಮಾತು ನೆನಪಿದೆ ನನಗೆ, ತಿನ್ನಕ್ಕೆ ಇರಲಾರದಂಥ ಮುಸ್ಲಿಂ ಭಯೋತ್ಪಾದಕನಾಗುತ್ತಾನೆ ಅಂತೇಳಿ. ಆದರೆ ಅದು ಸುಳ್ಳಾಗಿದೆ. ಒಳ್ಳೆ ಒಳ್ಳೆ ವಿದ್ಯಾವಂತರು, ಶ್ರೀಮಂತರು, ಬುದ್ಧಿವಂತರು ಇವತ್ತಿನ ದಿವಸ ಭಯೋತ್ಪಾದನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಮೊನ್ನೆ ದೆಹಲಿಯಲ್ಲಿ ಆದಂಥ ಘಟನೆ ಯಾವುದೇ ತಿನ್ನೋಕೆ ಅನ್ನ ಇರಲಾರ್ದಂಥ ಮುಸಲ್ಮಾನ ದಾಳಿ ಮಾಡಿದಂಥದ್ದಲ್ಲ. 4, 5, 6 ಜನ ಡಾಕ್ಟರ್ಗಳಿದ್ದಂಥ ಒಂದು ತಂಡ ಇವತ್ತಿನ ದಿವಸ ಭಯೋತ್ಪಾದನೆ ಮಾಡಿದಂಥ ಒಂದು ಕರಾಳ ಇತಿಹಾಸವನ್ನು ನಾವು ನೋಡ್ಬೋದು. ಆ ಒಂದು ವಿಷಯವನ್ನು ಇಟ್ಕೊಂಡು ತಿನ್ನೋಕೆ ಅನ್ನ ಇರಲಾರ್ದಂಥ ಮುಸಲ್ಮಾನ ಭಯೋತ್ಪಾದಕನೇ ಆಗಲ್ಲ. ಆದರೆ ಅವರ ಒಂದು ಇಸ್ಲಾಂ ಏನು ಹೇಳಿಕೊಡುತ್ತೆ, ಕುರಾನ್ ಏನು ಹೇಳಿಕೊಡುತ್ತೆ, ಆ ಒಂದು ಆಧಾರದ ಮೇಲೆ ಭಾರತವನ್ನು ಅಷ್ಟೇ ಅಲ್ಲ, ಇಡೀ ಜಗತ್ತನ್ನು ಅವರು ಯಾವ ರೀತಿ ಇಸ್ಲಾಂಮಯ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿದ್ದಾರೆ. ಭಾರತವನ್ನು 2047ರಲ್ಲಿ ಯಾವ ರೀತಿ ಇಸ್ಲಾಂಮಯ ಮಾಡಬೇಕನ್ನೋ ಒಂದು ವಿಚಾರದಲ್ಲಿದ್ದಾರೆ. ಆ ಪ್ರಯತ್ನದಲ್ಲಿ ಅವರಿದ್ದಾರೆ. ಒಂದೊಂದು ವಿಡಿಯೋಗಳು ನೋಡ್ಬೋದು ನೀವು, ಸಣ್ಣ ಸಣ್ಣ ಮಕ್ಕಳು ಸುದಕ್ಕೆ ಹೇಳ್ತಾರೆ, ನಾವು ಇನ್ನು ಮುಂದೆ ಇಸ್ಲಾಂ ಸಲುವಾಗಿ ಕೆಲಸ ಮಾಡ್ತೀವಿ. ಈ ಮೊನ್ನೆ ಮಾಡಿದಂಥ ಒಂದು ಭಯೋತ್ಪಾದನೆಗೆ ಮಹಿಳಾ ಸಂಘಟನೆಗಳು ಭಯೋತ್ಪಾದನೆ ತೊಡಕೊಂಡಿವೆ, ಮುಸ್ಲಿಂ ಮಹಿಳಾ ಸಂಘಟನೆಗಳು. ನಾವು ವಿಚಾರ ಮಾಡಬೇಕು, ಇದು ಎಲ್ಲವನ್ನ ನಾವು ಅಧ್ಯಯನ ಮಾಡಿದಾಗ ನಾವು ಯಾವ ರೀತಿ ಜಾಗರೂಕರಾಗಿರ್ಬೋದು ಅನ್ನೋದೊಂದು ಪ್ರಯತ್ನ ನಾನು ಇನ್ನು ಮುಂದೆ ನಮ್ಮ ಹಿಂದೂಗಳಿಗೆ ಮಾಡಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಜಾಗೃತರಾಗೋಣ. ನಮ್ಮ ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ಮನೆ ಸುರಕ್ಷತೆಯಾಗಿ ಇಟ್ಕೊಳ್ಳುವಂಥ ಒಂದು ಪ್ರಯತ್ನ ನಮ್ಮೆಲ್ಲರಿಂದ ಆಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.